ಲೋಕಸಭಾ ಚುನಾವಣೆ ಹಿನ್ನೆಲೆ ಉಳಿದಿರುವ ಜೆಡಿಎಸ್ ಲೋಕಸಭಾ ಕ್ಷೇತ್ರಗಳ ಅಭ್ಯರ್ಥಿಗಳ ಪಟ್ಟಿಯನ್ನ ಇಂದು ಅಥವಾ ನಾಳೆ ಒಳಗಡೆ ಫೈನಲ್ ಆಗುವುದು ಎಂದು ಎಂಎಲ್ಸಿ ಭೋಜೇಗೌಡರು ತಿಳಿಸಿದರು. ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಭೋಜೇಗೌಡರು, ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿರುವುದರಿಂದ ಈ ಬಾರಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ಒಂದು ಲಕ್ಷಕ್ಕೂ ಅಧಿಕ ಮತಗಳಿಂದ ಗೆಲ್ಲುತ್ತಾರೆ, ಅದರ ಬಗ್ಗೆ ನನಗೆ ವಿಶ್ವಾಸ ಇದೆ ಎಂದು ಹೇಳಿದರು.
ನಮ್ಮ ಅಭ್ಯರ್ಥಿ ಅಂತಲೇ ಹೇಳಬೇಕಾಗ್ತದೆ, ಕೋಟಾ ಶ್ರೀನಿವಾಸ ಪೂಜಾರಿ ಅವರನ್ನು ನಾವು ಗೆಲ್ಲಿಸೋ ವಿಚಾರದಲ್ಲಿ ಸಂಪೂರ್ಣವಾಗಿ ಒಗ್ಗೂಡಿ ಕೆಲಸ ಮಾಡ್ತೇವೆ. ಮತ್ತು ಮುಂದುವರೆದು ಹೇಳ್ತೇನೆ, ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಈ ಬಾರಿ ಕಡಿಮೆ ಕಡಿಮೆ ಅಂತ ಹೇಳಿದ್ರು ಕೂಡ ಒಂದೂವರೆ ಲಕ್ಷಕ್ಕೂ ಹೆಚ್ಚು ಅಧಿಕ ಮತಗಳಿಂದ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗ್ತಾರೆ ಅನ್ನೋ ವಿಚಾರ ಅತ್ಯಂತ ದೃಢ ವಿಶ್ವಾಸದಿಂದ ನಾನು ಹೇಳ್ತೀನಿ.
ಈಗಾಗಲೇ ಬೆಂಗಳೂರು ಗ್ರಾಮಾಂತರವನ್ನ ದೇವೇಗೌಡರ ಅಳಿಯ ಡಾಕ್ಟರ್ ಮಂಜುನಾಥ್ಗೆ ಬಿಜೆಪಿಯಿಂದ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಕೋಲಾರ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಟ್ಟಿದ್ದಾರೆ. ರಾಜ್ಯ ಮಟ್ಟದಲ್ಲಿ ಸಮನ್ವಯ ಸಮಿತಿ ಕೂಡ ರಚನೆ ಮಾಡಲಾಗುತ್ತಿದೆ. ಬದಲಾದ ಸಮಯದಲ್ಲಿ ಬೇರೆ ಪಕ್ಷಕ್ಕೆ ಬೆಂಬಲಿಸುವುದು ಇದೇನೂ ಹೊಸತೇನಲ್ಲ. ಆ ರೀತಿಯಾಗಿ ಸಾವಿರಾರು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇವೆ. ಕಾರ್ಯಕರ್ತರ ಮನವೊಲಿಸುವ ಕೆಲಸ ಕೂಡ ನಡೆಯುತ್ತಿದೆ. ಬಿಜೆಪಿ ಜೊತೆ ಹೊಂದಾಣಿಕೆ ಆಗಿರುವುದರಿಂದ ಪಕ್ಷವನ್ನ ಒಗ್ಗೂಡಿಸುವ ಕೆಲಸ ಮಾಡುತ್ತೇವೆ. ಸದ್ಯದಲ್ಲೇ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತದೆ. ಸಮಸ್ಯೆಗಳನ್ನ ನಿವಾರಣೆ ಮಾಡುವ ಶಕ್ತಿ ಎರಡು ಪಕ್ಷದ ಮುಖಂಡರುಗಳಿಗೆ ಇದೆ. ಈಶ್ವರಪ್ಪರವರ ಸಮಸ್ಯೆ ಕೂಡ ಸದ್ಯದಲ್ಲೇ ಬಗೆಹರಿಯುತ್ತದೆ. ಆ ವಿಶ್ವಾಸ ನಮಗೆ ಇದೆ ಎಂದು ಎಂಎಲ್ಸಿ ಭೋಜೇಗೌಡ ವಿಶ್ವಾಸ ವ್ಯಕ್ತಪಡಿಸಿದರು.
ಅದ್ರ ಬಗ್ಗೆ ಮಾಹಿತಿ ಏನಿಲ್ಲ. ನಮ್ಮ ವರಿಷ್ಠರಿದ್ದಾರೆ, ಬಿ ಜೆ ಪಿಯ ವರಿಷ್ಠರು ಅಂಥ ಗೊಂದಲಗಳಿಗೆ ನಿವಾರಣೆ ಮಾಡ್ತಕ್ಕಂಥ ಸರ್ವಶಕ್ತಿ ಎರಡೂ ಪಕ್ಷದ ಮುಖಂಡಗಳಿಗಿದೆ. ಖಂಡಿತ ಅದು ಅತಿ ಶೀಘ್ರದಲ್ಲೇ ಹಾಸನದಲ್ಲಿ ಈಗಿರ್ತಕ್ಕಂಥ ಪರಿಸ್ಥಿತಿ ನಿವ ನಿವಾರಣೆ ಆಗ್ತದೆ ಅಂತೇಳಿ ನಾವು ಆಶಾದಾಯಕವಾಗಿದ್ದೇವೆ. ಅವ್ರ ಪಾಪ ಕೇಳಿದ್ದಾರೆ, ನಮ್ಮ ಬಗ್ಗೆ ಕ್ಯಾಂಡಿಡೇಟ್ ಇಲ್ಲ ಅಂತಲ್ಲ, ಕೇಳಿದ್ದಾರೆ. ಈಗ ದೇವೇಗೌಡರು ಅಳಿಯ ನಮ್ಮ ಡಾಕ್ಟ್ರು ಮಂಜುನಾಥ್ರವ್ರನ್ನ ನಮ್ಮ ಪಕ್ಷದ ನಿಲ್ಲಿಸ್ಬೇಕು ಅಂತ ಕೇಳಿದಂಥ ಸಂದರ್ಭದಲ್ಲಿ ಈ ಇವಾಗ ನಿಂತಿಲ್ವಾ ಅಂದ್ರೆ ಅವ್ರ ಹತ್ರ ಅಭ್ಯರ್ಥಿಗಳು ಇರಲಿಲ್ವಾ? ಇದ್ರಲ್ಲ ಭಾಜಪದಲ್ಲಿ ನಿಲ್ಲೋದಕ್ಕೆ ಯೋಗೇಶ್ವರ್ ಅಂತ ಸಮರ್ಪಕ ಅಭ್ಯರ್ಥಿಗಳಿದ್ದರೂ ಕೂಡ ಅವರೇ ಪ್ರಪೋಸ್ ಮಾಡಿದಾರಲ್ಲ. ಹಂಗಂತ ಭಾವಿಸ್ಬಾರ್ದು ನಾವು. ಅವ್ರು ಕೇಳಿದ್ದಾರೆ, ನಮ್ಮಲ್ಲಿ ಇಲ್ಲ ಅಂತಲ್ಲ, ಕೇಳಿದ್ದಾರೆ, ನಮ್ಮಲ್ಲೂ ಇದ್ದಾರೆ. ಅದಕ್ಕೆ ಇವತ್ತು ಸಾಯಂಕಾಲ ನಾಳೆ ಒಳಗೆ ಅಂತಿಮ ತೆರೆ. ನೋಡಿ, ರಾಜಕೀಯ ಸನ್ನಿವೇಶಗಳಲ್ಲಿ ಬದಲಾವಣೆ ಆದ ಸನ್ನಿವೇಶದಲ್ಲಿ ಇದೆಲ್ಲ ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಇದುವರೆಗೂ ಹೊಸ ವಿಚಾರ ಏನಲ್ಲ, ಹೊಸ ವಿಚಾರನೇ ಅಲ್ಲ, ಆಗಿದೆ, ಬೇಕಾದಷ್ಟು ಕಡೆ ಆಗಿದೆ. ನಾನು ಆವಾಗಲೇ ಹೇಳಿಲ್ವಾ, ಒಂದು ಅಭ್ಯರ್ಥಿ ನಿನ್ನೆವರೆಗೆ ಇನ್ನೇನು ಲಾಸ್ಟ್ ಡೇಟ್ವರೆಗೆ ಒಂದು ಪಕ್ಷದಲ್ಲಿದ್ದು one day before B form ತಗೊಂಡು ಬಂದು ಗೆದ್ದಿದ್ದಾರೆ, ಸೋತಿದ್ದಾರೆ. ಆಗ ಇಂಥ ವಿಚಾರಗಳು ಆಗಿಲ್ವ ರಾಜ್ಯದಲ್ಲಿ? ಇನ್ ಹಂಡ್ರೆಡ್ಸ್, ಇನ್ ತೌಸಂಡ್ಸ್ ಆಗಿದ್ದಾವೆ. ಆಗ ಹಾಗಾಗಿ ಇದೇನು ಹೊಸ್ತೇನು ವಿಚಾರನ, ನಿಂತ ನೀರಲ್ಲ ರಾಜ್ಯ. ಸರ್, ನಾವು ಶೀಘ್ರದಲ್ಲೇ ಈಗ ನಾವು ಎರಡು ಮೂರು ದಿನಗಳಲ್ಲೇ ಕಾರ್ಯಕರ್ತರ ಸಭೆಯನ್ನು ಆಯಾ ಬ್ಲಾಕ್ ಮಟ್ಟದಲ್ಲಿ ಮಾಡ್ತೀವಿ. ಮತ್ತು ಕಾರ್ಯಕರ್ತ ಮನವೊಲಿಸ್ತೀವಿ ನಾವು. ಹಂಗೆಲ್ಲ ಹೊಂದಾಣಿಕೆ ಆದಂಥ ವಿಚಾರದಲ್ಲಿ ಯಾವ ಸಂದರ್ಭದಲ್ಲಿ ಹೊಂದಾಣಿಕೆ ಆಗಿದೆ, ಯಾವ ರೀತಿ ನಮ್ಮ ಪಕ್ಷವನ್ನು ಒಗ್ಗೂಡಿಸ್ಬೇಕು, ಮತ್ತು ಪಕ್ಷವನ್ನು ಉಳಿಸ್ಬೇಕು, ಮತ್ತು ಕಾ ಕೆಳಮಟ್ಟದ ಕಾರ್ಯಕರ್ತರಲ್ಲಿ ಗೊಂದಲಗಳ ನಿವಾರಣೆ ಮಾಡಬೇಕು ಅನ್ನೋ ವಿಚಾರದಲ್ಲಿ ಖಂಡಿತ ನಾವು ಕಾರ್ಯಕರ್ತರ ಸಭೆ ಕರೆದು ಅದಕ್ಕೆ ಅಂತಿಮ ತೆರೆ ಎಳಿತೀವಿ. ಇದೆಲ್ಲ ಸಣ್ಣ ಪುಟ್ಟ ವಿಚಾರಗಳು ಇರ್ತದೆ, ಅದೇನು ದೊಡ್ಡ ವಿಚಾರ ಇಲ್ಲ. ರಾಜಕಾರಣದಲ್ಲಿ ಕೆಳಗೆ ಮಾತಾಡ್ತಕ್ಕಂಥದ್ದು ವಿಚಾರಗಳು ಬಂದಾಗ ಆಮೇಲೆ ಹೊಂದಾಣಿಕೆ ಆಗ್ತಕ್ಕಂಥದ್ದು ಎಲ್ಲ ಆಗ್ತದೆ. ಈಗ ಬಿ ಜೆ ಪಿ ಭಾಜಪ ಪಕ್ಷದಲ್ಲಿ ಯಾರ್ಯಾರು ಏನೇನು ಮಾತಾಡ್ತಾರೆ ಗೊತ್ತಾ, ಅದೆಲ್ಲ ಅದನ್ನೆಲ್ಲ ನಿವಾರಣೆ ಮಾಡ್ತಕ್ಕಂಥ ಸರ್ವಶಕ್ತಿ ಭಾಜಪ ಪಕ್ಷದ ಮುಖಂಡರಿಗಿದೆ, ನಮ್ಮ ಪಕ್ಷದ ಮುಖಂಡರಿಗಿದೆ. ಶಿವಮೊಗ್ಗದಲ್ಲಿ ಈಶ್ವರಪ್ಪನವರು ಹಿರಿಯ ಅಂತ ಹಿರಿಯ ನಾಯಕರೇ ಮಾತಾಡ್ತಾ ಇದ್ದಾರೆ. ಖಂಡಿತ ಈಶ್ವರಪ್ಪನವರು ಮಾತುಗಳು ಆಡಿದ್ದಾರೆ. ಆ ಅಂತಿಮ ತೆರೆಯನ್ನು ಖಂಡಿತ ರಾಷ್ಟ್ರ ಮಟ್ಟದಲ್ಲಿ ವರಿಷ್ಠರು ನಮ್ಮ ಪಕ್ಷದವರು ಸೇರ್ಕೊಂಡು ಕುಮಾರಣ್ಣವರು ಈಶ್ವರಪ್ಪನವರು ಮನವೊಲಿಸುವಲ್ಲಿ ಕೆಲಸ ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಿನ್ನೆ ಕೂಡ ಮಾತಾಡಿದ್ದೀನಿ. ಖಂಡಿತ ಕುಮಾರಣ್ಣವರು ಈಶ್ವರಪ್ಪನ ಮನವೊಲಿಸಿ ಒಗ್ಗೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಅಂತೇಳಿ ನಾನು ಆಶಾಭಾವನೆ.
Suddi eighteen ಸದಾ ನಿಮ್ಮೊಂದಿಗೆ.